ಕರ್ನಾಟಕ ಮಾದರ ಮಹಾಸಭಾದ ಚಾಮರಾಜನಗರ ಜಿಲ್ಲಾಧ್ಯಕ್ಷರಾಗಿ ಎಂ ಶಿವಮೂರ್ತಿ ನೇಮಕ. ಕರ್ನಾಟಕ ಮಾದರ ಮಹಾಸಭಾದ ಚಾಮರಾಜನಗರ ಜಿಲ್ಲಾಧ್ಯಕ್ಷರಾಗಿ ಎಂ ಶಿವಮೂರ್ತಿ ನೇಮಕ ಮಾಡಲಾಗಿದೆ. ಕರ್ನಾಟಕ ಮಾದರ ಮಹಾಸಭೆಯು ಎರಡ್ ಸಾವಿರದ ಹದಿನೈದರಲ್ಲಿ ಮಾದಿಗ ಸಮುದಾಯದ ಸಬಲೀಕರಣ ಮತ್ತು ಸರ್ವಾಂಗೀಣ ಅಭಿವೃದ್ಧಿ ಉದ್ದೇಶದಿಂದ ಸ್ಥಾಪಿತವಾಗಿದೆ. ಮಾದಿಗ ಸಮುದಾಯದ ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ ಹಾಗೂ ಸಾಂಸ್ಕೃತಿಕ ಅಭಿವೃದ್ಧಿಗೆ ನೀವು ನಿಷ್ಠೆಯಿಂದ ಹಾಗೂ ತ್ಯಾಗ ಮನೋಭಾವದಿಂದ ಕೆಲಸ ಮಾಡುವಂತೆ ಆಶಿಸುತ್ತೇನೆ. ನಿಮ್ಮ ಅನುಭವ, ನಾಯಕತ್ವ ಮತ್ತು ಸೇವಾ ಮನೋಭಾವವು ಸಮುದಾಯದ ಸಬಲೀಕರಣಕ್ಕೆ ಮಹತ್ವ ಪಾತ್ರ ವಹಿಸಲಿದೆ ಎಂದು ನಂಬುತ್ತೇವೆ. ಮಹಾಸಭೆ ಉದ್ದೇಶಗಳು ಹಾಗೂ ಸಂಘದ ಬೈಲಾವನ್ನು ಅನುಸರಿಸಿ ಸಮುದಾಯದ ಒಳಿತಿಗಾಗಿ ಸಂಪೂರ್ಣ ಸಮರ್ಪಿತ ಮನೋಭಾವದಿಂದ ಸೇವೆ ಸಲ್ಲಿಸುವಂತೆ ವಿನಂತಿಸುತ್ತೇವೆ. ಈ ನೇಮಕಾತಿ ಆದೇಶವು ಮುಂದಿನ ಚುನಾವಣೆಯವರೆಗೂ ಚಾಲ್ತಿಯಲ್ಲಿರುತ್ತದೆ ಎಂದು ನೇಮಕಾತಿ ಆದೇಶ ಪತ್ರದಲ್ಲಿ ಕರ್ನಾಟಕ ಮಾದರ ಮಹಾಸಭಾ ಅಧ್ಯಕ್ಷ ಡಾಕ್ಟರ್ ಕೆಎಚ್ ಮುನಿಯಪ್ಪ ತಿಳಿಸಿದ್ದಾರೆ. ಕರ್ನಾಟಕ ಮಾದರ ಮಹಾಸಭಾದ ಚಾಮರಾಜನಗರ ಜಿಲ್ಲಾಧ್ಯಕ್ಷರಾಗಿ ತಮ್ಮನ್ನ ನೇಮಕ ಮಾಡಿದ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಕೆಎಚ್ ಮುನಿಯಪ್ಪ, ಮಾಜಿ ಸಚಿವರಾದ ಎ ನಾರಾಯಣಸ್ವಾಮಿ, ಎಚ್ ಆಂಜನೇಯ, ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ತಿಮ್ಮಯ್ಯ, ಕರ್ನಾಟಕ ಮಾದರ ಮಹಾಸಭಾದ ಚಾಮರಾಜನಗರ ಜಿಲ್ಲಾ ಉಸ್ತುವಾರಿ ಆರ್ ಧರ್ಮಸೇನ ಅವರಿಗೆ ಈ ಮೂಲಕ ಅಭಿನಂದನೆ ಸಲ್ಲಿಸುವುದಾಗಿ ಎಂ ಶಿವಮೂರ್ತಿ ತಿಳಿಸಿದ್ದಾರೆ. ಬ್ಯೂರೋ ರಿಪೋರ್ಟ್ ಹೊಮ್ಮ Nanjunda Nayaka, N K S T V four, Chamarajanagar.
Sir, ಈ ದಿನ ಪತ್ರಿಕಾ ಮಾಧ್ಯಮದ ಮೂಲಕ ನಾನು ತಿಳಿಸ್ತಕ್ಕಂಥದ್ದೇನೆಂದರೆ, ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕ ಮಾದರ ಮಹಾಸಭಾ ಅಂತ ಒಂದು ಸಂಘವನ್ನು ಅಸ್ತಿತ್ವಕ್ಕೆ ತಂದಿದ್ದು, ಆ ರಾಜ್ಯ ಸಮಿತಿಯ ಅಧ್ಯಕ್ಷರಾಗಿ ಕೆ ಎಚ್ ಮುನಿಯಪ್ಪ ಸಾಹೇಬ್ರವರು ವಹಿಸ್ಕೊಂಡಿದ್ದಾರೆ, ಅಧ್ಯಕ್ಷರಾಗಿದ್ದಾರೆ. ಇವರು ಮತ್ತು ಅವರ ತಂಡ ಎಲ್ಲ ಸೇರಿ, ಸಮಿತಿಯವರು ಸೇರಿ ನಮ್ಮನ್ನು ಚಾಮರಾಜನಗರಕ್ಕೆ ಜಿಲ್ಲಾ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ದಾರೆ. ಈ ಒಂದು ನೇಮಕ ಮಾಡಿರೋದ್ರಿಂದ ನಾನು ಇವತ್ತು ಆ ಜಿಲ್ಲಾ ಸಮಿತಿ ಕೆ ಎಚ್ ಮುನಿಯಪ್ಪ ಅವ್ರಿಗೆ, ಎ ನಾರಾಯಣಸ್ವಾಮಿ ಅವ್ರಿಗೆ, ಮತ್ತು ಆಂಜನೇಯ ಅವ್ರಿಗೆ ಹಾಗೂ M L C doctor Thimmaiah ಅವ್ರಿಗೆ ಒಂದು ಅಭಿನಂದನೆಗಳನ್ನು ಸಲ್ಲಿಸಬೇಕು ಅಂತೇಳಿ ನಾನಿವತ್ತು ಈ ಒಂದು ಪತ್ರಿಕಾ ಮುಖಾಂತರ ಅವ್ರಿಗೆ ಹೇಳೋದಕ್ಕೆ ನಾನು ಇಚ್ಛೆ ಪಡ್ತೇನೆ. ಮತ್ತು ಏನಿವತ್ತು ಅವರು ನನ್ನ ಮೇಲೆ ವಿಶ್ವಾಸ ಇಟ್ಟು ನನ್ನನ್ನು ಈ ಜಿಲ್ಲೆಗೆ ಅಧ್ಯಕ್ಷನಾಗಿ ಮಾಡಿದ್ದಾರೆ. ನನಗೆ ಒಂದು ಜವಾಬ್ದಾರಿಯನ್ನು ಕೊಟ್ಟು ಅವರು ಈ ಒಂದು ಅಧ್ಯಕ್ಷ ಸ್ಥಾನವನ್ನು ಕೊಟ್ಟಿದ್ದಾರೆ. ಕರ್ನಾಟಕ ಮಾದರ ಮಹಾಸಭಾದಲ್ಲಿ ಸಾಮಾನ್ಯ ಸದಸ್ಯತ್ವ ಮತ್ತು ಅಜೀವ ಸದಸ್ಯತ್ವ ಅಂತೇಳಿ ಮಾಡಿಸ್ಬೇಕು. ಸುಮಾರು ಚಾಮರಾಜನಗರದಲ್ಲಿ ಒಂದು ಎರಡು ಸಾವಿರ ಸದಸ್ಯತ್ವವನ್ನು ಮಾಡಿಸ್ಬೇಕು ಅನ್ನುವಂಥ ಗುರಿಯನ್ನು ಇಟ್ಕೊಂಡಿದ್ದೀವಿ ನಾವು ನಾವು ಮತ್ತು ನಮ್ಮ ಸ್ನೇಹಿತರು. ಈಗ ಸಮಿತಿಯ ಸಮಿತಿಗಳನ್ನು ರಚನೆ ಮಾಡಬೇಕಾಗುತ್ತೆ. ಪ್ರತಿ ತಾಲೂಕುಗಳಿಗೆ ನಾವು ಉಸ್ತುವಾರಿಯವರನ್ನ ಕರ್ಕಡಿಗೆ ಚಾಮರಾಜನಗರಕ್ಕೆ ಧರ್ಮಶೇನ್ ಅವ್ರನ್ನು ಕೂಡ ಉಸ್ತುವಾರಿಯಾಗಿ ಹಾಕಿದ್ದಾರೆ. ಸೊ ಅವರು ನಾವು ಎಲ್ಲ ಕಡೆ ಪ್ರತಿ ತಾಲೂಕುಗಳಲ್ಲಿ ನಾವು ವಿಸಿಟ್ ಮಾಡಿ ಆ ಒಂದು ತಾಲೂಕು ಸಮಿತಿಯ ಮುಖಂಡರುಗಳನ್ನ ಭೇಟಿ ಮಾಡಿ ಹೆಚ್ಚಿನ ರೀತಿ ಈ ಒಂದು ಸದಸ್ಯತ್ವ ಅಭಿಯಾನವನ್ನು ಪ್ರಚಾರ ಮಾಡಬೇಕಾಗಿದೆ. ಹೆಚ್ಚೆಚ್ಚು ಸಂಘಟಿತರನ್ನಾಗಿ ಮಾಡೋದಕ್ಕೆ, ಅದರಲ್ಲಿ ತೊಡಗಿಸ್ಕೊಳ್ಳೋದಕ್ಕೆ ನಾವು ಜಿಲ್ಲಾದ್ಯಂತ ಪ್ರವಾಸ ಮಾಡ್ತೀವಿ. ಅವ್ರು ಏನು ನಮ್ಮ ಮೇಲೆ ನಿರೀಕ್ಷೆ ಇಟ್ಟಿದ್ದಾರೆ, ಆ ನಿರೀಕ್ಷೆಯನ್ನು ಹುಸಿ ಮಾಡ್ದೇನೆ ತ ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಸಾಕಷ್ಟು ಜನರನ್ನು ಸದಸ್ಯತ್ವ ಮಾಡೋದ್ರ ಮೂಲಕ ಅವರ ಒಂದು ನಾವು ಅವರ ನಂಬಿಕೆಗೆ ನಾವು ಅರ್ಹರಾಗಿ ಕೆಲಸ ಮಾಡ್ತೀವಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆಪಡ್ತೀನಿ.
ನಿಮ್ಮ ಹೆಸರು?
ಹೆಸರು ಎಂ ಶಿವಮೂರ್ತಿ, ಜಿಲ್ಲಾ ಅಧ್ಯಕ್ಷರು, ಕರ್ನಾಟಕ ಮಾದಾರ ಮಹಾಸಭಾ, ಚಾಮರಾಜನಗರ ಜಿಲ್ಲೆ.